ಹಸ್ತಾಂತರ ಆಗಿದೆ ಸ್ಟೇಡಿಯಮ್ಮು.
ಸರ್, ನೀವು ಡಿ ಸಿ ಎಂ ಆಗಿದ್ದಾಗ
ಯೂತ್ you ನಮ್ಮ ಯೂತ್ ಸರ್ವಿಸಸ್ಗೆ, ಯೂತ್ ಎಂಪವರ್ಮೆಂಟ್ಗೆ,
A D A D Sports.
A D sports ಅವರಿಗೆ ಹಸ್ತಾಂತರ ಮಾಡಿದ್ದಾರೆ ಡಿ ಸಿ ಅವರು. ಇನ್ಮೇಲೆ ಅವ್ರ ಜವಾಬ್ದಾರಿ. ಆಮೇಲೆ power bill, water bill, maintenance bill, ಆಮೇಲೆ ಕಾಫಿ, ತಿಂಡಿ, ಊಟ ಇದೆಲ್ಲವನ್ನು ಅವರೇ ನೋಡ್ಕೋಬೇಕು.
ಎಲ್ಲ ಸೆಟ್ಲ್ ಆಗಿದೆ.
ಅದರಲ್ಲಿ ನಾವು ತಮಗೆ ಗೊತ್ತಿದ್ದಂಗೆ ಸುತ್ತ
Forty thousand square
ಮಳಿಗೆ ಅಂಗಡಿಗಳು
ಮಳಿಗೆಗಳು ಮಾಡೋದಕ್ಕೆ ಅಥವಾ ಆಫೀಸ್ಗಳು ಮಾಡೋದಕ್ಕೆ ಕಮರ್ಷಿಯಲ್ ಪರ್ಪಸ್ಸಿಗೆ ನಾವು ಕಟ್ಟೋವಾಗಲೇ ಇದಕ್ಕೊಂದಿಷ್ಟು ಸಹಾಯ ಆಗಲಿ ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ವಿ.
ಮೇಂಟೈನ್
ಪ್ಲ್ಯಾನ್ ಮಾಡಿದವನು ನಾನೇ ನಾನೇ ಅವತ್ತು ಸ್ಪೋರ್ಟ್ಸ್ ಮಿನಿಸ್ಟ್ರ್ ಇದ್ದೆ. ಆ ಪ್ಲ್ಯಾನ್ ಮಾಡುವಾಗ ಇದನ್ನು ನಾವು ಪ್ರೊವಿಷನ್ ಮಾಡಿಕೊಂಡು, ಯಾಕೆಂದರೆ ಕಂಠೀರವ ಸ್ಟೇಡಿಯಂನಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ, ಕಷ್ಟ ಅನುಭವಿಸ್ತಾ ಇದ್ದೀವಿ. ಇಲಾಖೆನೂ ದುಡ್ಡು ಕೊಡಲ್ಲ ಒಂದೊಂದು ಸಾರಿ, ಮೇಂಟೆನೆನ್ಸಿಗೂ ಕೂಡ ಕಷ್ಟ ಆಗುತ್ತೆ ಅಂತೇಳಿ ಅದಕ್ಕೆ ನಾವು ಈಗ ಇದರಲ್ಲಿ ಪ್ರೊವಿಷನ್ ಮಾಡಿಕೊಂಡು ಒಂದಿಷ್ಟು ಕಮರ್ಷಿಯಲ್ ಇದನ್ನು ಮಾಡೋಣ ಅಂತ ಮಾಡಿದ್ದೀವಿ. ಈಗಾಗಲೇ ಅದು ಟೆಂಡರ್ ಏನೋ ಕರೆದಿರಬೇಕು.
forty thousand square feet, sir. We have called for tender.
ಹಾಂ,
Forty thousand square feet ಇದೆ ಸರ್.
ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ ಟೆಂಡರ್ನ ಕರೆದಿದ್ದಾರೆ. ನೀವ್ಯಾರಾದರೂ ಭಾಗವಹಿಸಂಗಿದ್ರೆ, ನಿಮಗೆ ಆಫೀಸ್ಗಳು ಬೇಕಾದರೆ, ಏ ಹೌದ್ರಿ ನಿಮ್ಗೆ ಗೊತ್ತಾಗಲ್ಲ, ಕಚೇರಿ ಬೇಕಾದರೆ, ಆಫೀಸ್ ಬೇಕಾದರೆ ನಿಮಗೆ ಆ ಟೆಂಡರ್ನಲ್ಲಿ ಭಾಗವಹಿಸಿ.
ಇಲ್ಲ ಸರ್, ಅದು ಪಿ ಡಬ್ಲ್ಯೂ ಡಿ ಅಮೌಂಟ್ ಬಹಳ ಕಾಸ್ಟ್ಲಿ ಬಹಳ ಕಾಸ್ಟ್ಲಿ ಸರ್.
ಇದು ನಿಮಗೆ ಭಾಳ ಅದೃಷ್ಟ ನಿಮ್ಮದು, ಇಂಥದ್ದು ಸಿಗೋದಿಲ್ಲ.
ಕಾಸ್ಟ್ಲಿ ಸರ್.
ಹೇಳಿದ್ದೀನಿ ನೋಡಿ, ನಾಳೆ ಆಮೇಲೆ ನಿಮಗೆ ಬೇಕು ಅಂದರೂ ಸಿಕ್ಕಲ್ಲ.
ಬೇರೆ ಕಡೆ ಕಡಿಮೆ ಇದೆ, ಬೇರೆ ಕಡೆ ಬಾಡಿಗೆ ಕಡಿಮೆ ಇದೆ.
ತುಮಕೂರಲ್ಲಿ ಮುಂದಿನ ದಿನಗಳಲ್ಲಿ ಹೆಂಗೆ ಹೋಗುತ್ತೆ ರೇಟ್ ಅಂತ ಗೊತ್ತಿಲ್ಲ ನಿಮಗೆ.
ಸ್ಮಾರ್ಟ್ ಸಿಟಿ ಅಲ್ಲ, ಸ್ವಲ್ಪ ತಗೊಳ್ರಿ.
ಆದ್ದರಿಂದ ನಾವು ಜಾಗ ಕೊಡ್ತೀವಿ. Congress ಆಫೀಸ್ನು, Janata Dal office, B J P office, ಅವರು ಬಿಲ್ಡಿಂಗಿಗೆ ರೆಂಟ್ ಕೊಟ್ಟು ತಗೊಂಡು ಅವ್ರು ಮಾಡ್ಕೊಳ್ಳಿ.
B J P office
ನಮ್ಮದೇನು ಒಬ್ಜ ನಮಗೆ ಬೇಕಾಗಿರೋದು ರೆಂಟ್ ಸ್ವಾಮಿ.
ಅಲ್ಲ, ಸ್ಪೋರ್ಟ್ಸ್ ರಾಜಕೀಯ ಆಗಲ್ಲ ಸರ್.
ನೋಡಿ, ಏ ರಾಜಕೀಯ ಆಗಲಿ ಏನಂತೆ, it is not an anti law, anti social activity.
ಬಾಡಿಗೆ ಬಂದರೆ ಸಾಕು,
ರಾಜಕೀಯ is not anti social activity, it is accepted.
ಬಾಡಿಗೆ ಬರುತ್ತೆ.